ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ಪುಟ್ಟಗೌರಿ ಮದುವೆ ಮುಂದಿನ ಭಾಗವನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ 19. ಅಷ್ಟೊಂದು ಪಾತ್ರೆ ಬಟ್ಟೆ ತೊಳೆದು ಸುಸ್ತಾಗಿದ್ದ ಗೌರಿ ಸುಧಾ ಕೊಟ್ಟ ಊಟವನ್ನು ತಿಂದು ರೂಮಿಗೆ ಹೋದಳು. ತನ್ನ ಜೀವನ ಅತಂತ್ರ ಸ್ಥಿತಿಗೆ ಬಂದಿದ್ದನ್ನು ನೆನೆದು ಮಧ್ಯರಾತ್ರಿ ಕಳೆದರೂ ನಿದ್ದೆ ಸುಳಿಯಲಿಲ್ಲ. ಅವಳಿಗೆ ನಿದ್ದೆ ಬರುವ ಹೊತ್ತಿಗೆ ಬೆಳಗಿನ ಜಾವ 3 ಗಂಟೆ ಆಗಿತ್ತು. ಮಲಗಿದ್ದು ತಡವಾಗಿ, ಜೊತೆಗೆ ಕೆಲಸ ಮಾಡಿದ್ದ ಆಯಾಸ ಬೇರೆ ಇದ್ದಿದ್ದರಿಂದಾಗಿ ಗೌರಿ ಬೆಳಗ್ಗೆ ಬೇಗ ಎಚ್ಚರ ಆಗಲಿಲ್ಲ. ನಂಜಮ್ಮ ಯಾವಾಗಲೂ 6 ಗಂಟೆ ಮೇಲೆ ಎದ್ದು ಬರುತ್ತಾ ಇದ್ದವಳು ಬೇಕು ಅಂತಲೇ ಬೇಗ ಎದ್ದು ಬಂದ ನಂಜಮ್ಮ ಕೊಟ್ಟಿಗೆಗೆ ಬಂದು ನೋಡಲು ಇನ್ನೂ ಗೌರಿ ಎದ್ದು ಬರದೇ ಇರೋದನ್ನು ಕಂಡು ಅವಳ ರೂಮಿಗೆ ಬರುತ್ತಾಳೆ. ಇನ್ನೂ ಮಲಗಿ ಇರುವವಳನ್ನು ಕಂಡು, ಆಗಲೇ 5 ಗಂಟೆ ಆಗದೆ, ದೊಡ್ಡ ಮಹಾರಾಣಿ ಥರ ಇನ್ನೂ ಮಲಗವಳೆ ಅಂತ ಬೈದುಕೊಂಡೆ ಸ್ನಾನದ ಮನೆಗೆ ಹೋಗಿ ಒಲೆಯಲ್ಲಿ ಉರಿಯುತ್ತಿದ್ದ ಒಂದು ಕಟ್ಟಿಗೆಯನ್ನು ತೆಗೆದುಕೊಂಡು ಬಂದು ಗೌರಿಯ ಕೈ ಮೇಲೆ ಇಟ್ಟಳು. ಆ ನೋವನ್ನು ತಾಳಲಾರದೆ ಗೌರಿ ಅಮ್ಮ ಎಂದು ಕಿರುಚಿಕೊಂಡು ಎದ್ದಳು. ಆ ನೀರವ ಶಬ್ದದಲ್ಲಿ ಗೌರಿ ಕಿರುಚಿಕೊಂಡಿದ್ದು ಮನೆಯಲ್ಲಿ ಮಲಗಿದ್ದ ಎಲ್ಲರಿಗೂ ಕೇಳಿಸಿತ್ತು. ತಕ್ಷಣ ಎದ್ದವರೇ ಏನಾಯಿತು ಏನು ಎಂದು ಗಾಬರಿಯಿಂದ ಇತ್ತಲಿಗೆ ಓಡಿ ಬಂದರು. ಗೌರಿ ಮಲಗಿದ್ದ ರೂಮ್ ಕಡೆ ಬರಲು ನಂಜಮ್ಮ ಕೈಯಲ್ಲಿ ಉರಿಯುತ್ತಿದ್ದ ಕಟ್ಟಿಗೆಯನ್ನು ಹಿಡಿದು ನಿಂತಿದ್ದರು. ಗೌರಿ ನಂಜಮ್ಮ ಸುಟ್ಟಿದ್ದ ಕೈಯನ್ನು ಹಿಡಿದುಕೊಂಡು ಬಾಯಿಯಿಂದ ಗಾಳಿ ಊದುತ್ತಾ ಕಣ್ಣೀರು ಸುರಿಸುತ್ತಿದ್ದಳು. ಅದನ್ನು ನೋಡಿದ ಶೇಖರನಿಗೂ ಹಾಗೂ ರಮೇಶನಿಗೂ ಅಲ್ಲಿ ಏನಾಗಿರಬಹುದು ಎನ್ನುವ ಅಂದಾಜು ಸಿಕ್ಕಿತು. ಶೇಖರ, ನೀನು ಮನುಷ್ಯಳೋ ರಾಕ್ಷಸಿಯೋ? ಪಾಪ ಆ ಚಿಕ್ಕ ಹುಡುಗಿ ಕೈಯನ್ನು ಆ ರೀತಿ ಸುಟ್ಟಿದ್ಯಲ್ಲ, ನೀನು ಹೆಣ್ಣಲ್ಲ ರಾಕ್ಷಸಿ ಎಂದರು. ನಂಜಮ್ಮ, ಹೌದು ಕಣ್ರಿ, ನಾನು ರಾಕ್ಷಸಿನೇ. ನಾನು ಹೇಳಿದ ಕೆಲಸ ಮಾಡಿಲ್ಲ ಅಂದರೆ ನಾನು ಇದೇ ರೀತಿಯೇ ಶಿಕ್ಷೆ ಕೊಡೋದು. ನಾನು ಇವಳಿಗೆ ರಾತ್ರಿನೇ ಹೇಳಿದ್ದೆ ಬೆಳಗ್ಗೆ 5 ಗಂಟೆಗೆ ಎದ್ದು ಹಾಲು ಕರಿಬೇಕು ಅಂತ. ಬಂದು ನೋಡಿದ್ರೆ ಒಳ್ಳೆ ಮಹಾರಾಣಿ ಥರ ಮಲಗಿ ನಿದ್ದೆ ಮಾಡ್ತಾವಳೆ. ಅದಕ್ಕೆ ಯಾವಾಗಲೂ ಕೆಲಸದಲ್ಲಿ ಮೈಗಳ್ಳತನ ಮಾಡೋದಕ್ಕೆ ಹೋದರೆ ಈ ಬರೆ ನೆನಪಿಗೆ ಬರಲಿ ಅಂತ ಇಟ್ಟಿದ್ದೀನಿ ಅಷ್ಟೇ. ಇನ್ನೊಂದು ಸಾರಿ ನಾನು ಹೇಳಿದ ಕೆಲಸ ಮಾಡಿಲ್ಲ ಅಂತ ಅಂದರೆ ಮುಂದಿನ ಶಿಕ್ಷೆ ಇನ್ನೂ ಘೋರವಾಗಿರುತ್ತೆ ಅಂತ ಹೇಳಿದವಳೇ ಅಲ್ಲಿಂದ ಹೊರಟು ಬಿಡುತ್ತಾಳೆ.
ಗೌರಿಯ ಹತ್ತಿರ ಬಂದ ಸುಧಾ ಸುಟ್ಟಿರುವ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ನೋಡುತ್ತಾಳೆ. ನಿಗಿ ನಿಗಿ ಕೆಂಡ ಇದ್ದ ಕಾರಣ ಆ ಜಾಗ ಚರ್ಮ ಕಿತ್ತು ನೋಡಲು ಅಸಹ್ಯವಾಗಿತ್ತು. ಅದರ ನೋವನ್ನು ತಡೆಯಲಾರದೆ ಗೌರಿ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ತಕ್ಷಣ ಶೇಖರ, ರಮೇಶ ಹೋಗಿ ಕಾರ್ ತೆಗಿ, ಮೊದಲು ಗೌರಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಎಂದರು. ಸರಿಯಪ್ಪ ಎಂದವನೇ ರಮೇಶ ತನ್ನ ರೂಮಿಗೆ ಹೋಗಿ ಕಾರ್ ಕೀಯನ್ನು ತೆಗೆದುಕೊಂಡು ಹೊರಗೆ ಬರುತ್ತಾನೆ. ಅಷ್ಟರಲ್ಲಿ ಸುಧಾ ಗೌರಿಯನ್ನು ಕರೆದುಕೊಂಡು ಹೊರಗೆ ಬರುತ್ತಾಳೆ. ಶೇಖರ ಕೂಡ ಅವರ ಜೊತೆ ಬರುತ್ತಾ ಇದ್ದುದನ್ನು ನೋಡಿ ಸುಧಾ, ಮಾವ ನೀವು ಮನೆಯಲ್ಲೇ ಇರಿ, ಮಕ್ಕಳು ಇನ್ನೂ ಮಲಗಿದ್ದಾರೆ, ನಾನು ನಿಮ್ಮ ಮಗ ಗೌರಿ ಜೊತೆ ಹೋಗಿ ಬರ್ತೀವಿ ಎಂದಳು. ಸರಿಯಮ್ಮ ಸುಧಾ, ಗೌರಿನ ನೀವೇ ಕರ್ಕೊಂಡು ಹೋಗಿ ಬನ್ನಿ, ಅಷ್ಟರಲ್ಲಿ ಆ ಕೆಂಚನಿಗೆ ಫೋನ್ ಮಾಡಿ ಬಂದು ಹಾಲು ಕರೆಯೋದಕ್ಕೆ ಹೇಳ್ತೀನಿ ಅಂತ ಹೇಳಿ ಗೌರಿಯ ತಲೆ ಸವರಿ ಅಲ್ಲಿಂದ ಹೊರಟು ಬಿಡುತ್ತಾರೆ. ಪ್ರೈವೇಟ್ ಹಾಸ್ಪಿಟಲ್ಗಳು ಯಾವಾಗಲೂ ಓಪನ್ ಇದ್ದ ಕಾರಣ ಅಲ್ಲಿಗೆ ರಮೇಶ ಕರೆದುಕೊಂಡು ಹೋಗುತ್ತಾನೆ. ಅವಳ ಕೈಯನ್ನು ನೋಡಿದ ಡ್ಯೂಟಿ ಡಾಕ್ಟರ್, ಏನಮ್ಮ ಹೀಗೆ ಸುಟ್ಕೊಂಡು ಬಂದಿದೀಯಾ, ಹೇಗಾಯಿತು ಇದೆಲ್ಲ ಎಂದರು. ಗೌರಿ, ಅದು ಡಾಕ್ಟರ್, ಸ್ನಾನಕ್ಕೆ ನೀರು ಕಾಯಿಸಬೇಕಾದ್ರೆ ಈ ಥರ ಆಗಿತ್ತು. ನಾನು ನೋಡ್ದೇನೆ ಸೌದೆ ತುದಿ ಮೇಲೆ ಕಾಲಿಟ್ಟೆ, ಅದು ಸ್ಕಿಪ್ಪಾಗಿ ಮೇಲೆ ಬಂದು ಕೈ ಮೇಲೆ ಬಿತ್ತು, ಆಗ ಈ ರೀತಿ ಆಯಿತು ಅಂತ ಸುಳ್ಳು ಹೇಳುತ್ತಾಳೆ. ಆದರೆ ಡಾಕ್ಟರ್ಗೆ ಅವಳ ಮಾತನ್ನು ನಂಬಬೇಕು ಅಂತ ಅನಿಸಲಿಲ್ಲ. ನಿಜ ಹೇಳು, ಇದನ್ನು ಯಾರಾದರೂ ನಿನಗೆ ಬೇಕು ಅಂತ ಮಾಡಿದ್ರಾ ಎಂದರು. ಅಯ್ಯೋ ನಿಜವಾಗ್ಲೂ ಡಾಕ್ಟರ್, ನಾನು ಸುಳ್ಳು ಹೇಳ್ತಾ ಇಲ್ಲ ಎಂದಳು ಗೌರಿ. ಏನಪ್ಪ ನಿನ್ನ ಮಾತನ್ನು ನಂಬೋದಕ್ಕೆ ನನಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದವರೇ ನರ್ಸ್ನ ಕರೆದು ಅದಕ್ಕೆ ಬ್ಯಾಂಡೇಜ್ ಮಾಡಲು ಹೇಳುತ್ತಾರೆ. ಅದು ಸೆಪ್ಟಿಕ್ ಆಗದೇ ಇರಲಿ ಅಂತ ಒಂದು ಇಂಜೆಕ್ಷನ್ ಕೊಡ್ತೀನಿ, ಜೊತೆಗೆ ನೋವು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ಇಂಜೆಕ್ಷನ್ ಕೊಡುತ್ತಾರೆ. ಕೆಲವು ಮೆಡಿಸನ್ ಬರೆದು ಕೊಡುತ್ತಾ, ನೋಡಮ್ಮ ಗಾಯ ವಾಸಿಯಾಗೋ ತನಕ ಈ ಮೆಡಿಸನ್ ರೆಗ್ಯುಲರಾಗಿ ತಗೋ, ಜೊತೆಗೆ ನೀರು ಸೋಕದೇ ಇರೋ ಥರ ನೋಡ್ಕೊ ಎಂದರು ಡಾಕ್ಟರ್. ರಮೇಶ್ ಡಾಕ್ಟರ್ ಬರೆದಿದ್ದ ಮೆಡಿಸನ್ ತೆಗೆದುಕೊಂಡು ಬಿಲ್ ಪೇ ಮಾಡಿ ವಾಪಸ್ ಕರೆದುಕೊಂಡು ಮನೆಗೆ ಬರುತ್ತಾನೆ. ಅವರೆಲ್ಲ ಬರುವಷ್ಟರಲ್ಲಿ ಶೇಖರ ಕೆಂಚನಿಗೆ ಫೋನ್ ಮಾಡಿದ್ದ ಕಾರಣ ಅವನೇ ಬಂದು ಹಾಲನ್ನು ಕರೆದು ಮುಗಿಸಿರುತ್ತಾನೆ. ಮೂರು ಜನ ಕಾರಿನಲ್ಲಿ ಹೋಗಿದ್ದನ್ನು ನೋಡಿದ ನಂಜಮ್ಮ ಅವರೆಲ್ಲ ಬರುವ ತನಕ ಹೊರಗಡೆ ಕಾಯುತ್ತಾ ನಿಂತಿದ್ದಳು. ಕಾರಿನಿಂದ ಇಳಿದ ಗೌರಿಯನ್ನು ನೋಡುತ್ತಿದ್ದಂತೆ ನಂಜಮ್ಮ, ಇಷ್ಟೇ ಇಷ್ಟು ಸುಟ್ಟಿರೋದಕ್ಕೆ ಇಡೀ ಮೈಗೆ ಬೆಂಕಿ ಹಾಕ್ಬಿಟ್ಟಿದ್ದೀನಿ ಅನ್ನೋ ಥರ ಆಡಿಬಿಟ್ಟೆ. ನಿಮ್ಮ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಅಪ್ಪಿತಪ್ಪಿ ಯಾವತ್ತೂ ಸುಟ್ಕೊಂಡೇ ಇಲ್ವೇ ನೀನು, ಯಾವ ನಾಟಕ ಆಡ್ತೀಯೆ ಎಂದಳು. ತಾಯಿ ಮಾತು ಕೇಳಿದ ರಮೇಶನಿಗೂ ಯಾಕೋ ತಾಯಿಯ ನಡವಳಿಕೆ ಸರಿ ಕಾಣಿಸಲಿಲ್ಲ.
ಅವ್ವ, ಅಡುಗೆ ಮಾಡಬೇಕಾದ್ರೆ ಸುಟ್ಕೊಳ್ಳೋದಕ್ಕೂ ನೀನು ಸುಟ್ಟಿರೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಡಾಕ್ಟರೇ ಎಷ್ಟು ಚೆನ್ನಾಗಿ ಐಡೆಂಟಿಫೈ ಮಾಡಿದ್ರು ಗೊತ್ತಾ? ಆದರೂ ಪಾಪ ಗೌರಿ ತಾನೇ ಮಾಡ್ಕೊಂಡಿದ್ದು ಅಂತ ಹೇಳಿದ್ಲು. ಬೇರೆ ಯಾರಾದರೂ ಆಗಿದ್ದರೆ ನಿನ್ನ ಬಗ್ಗೆ ಇಷ್ಟೊತ್ತಿಗಾಗಲೇ ದೂರು ಕೊಟ್ಟಿರೋರು. ನಿನ್ನ ಮಗ ಕುಡಿದು ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋದರೆ ಪಾಪ ಈ ಹುಡುಗಿ ಏನು ಮಾಡ್ತಾಳೆ? ಯಾಕವ್ವ ಮನುಷ್ಯತ್ವನೇ ಮರೆತು ನಡ್ಕೋತಾ ಇದ್ದೀಯಾ? ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸು ಎಂದನು. ನಾನು ನಿನ್ನ ಅಪ್ಪನಿಗೆ ಮಾತ್ರ ಮಂಕು ಬುದ್ಧಿ ಎರಚವಳೆ ಅಂತ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ನಿನಗೂ ಚೆನ್ನಾಗೇ ಮೋಡಿ ಮಾಡವಳೆ. ಏ ಸುಧಾ, ಹುಷಾರು, ಆಮೇಲೆ ನಿನ್ನ ಜಾಗಕ್ಕೆ ಬಂದು ಬಿಟ್ಟಾಳು. ಈ ಮಾತನ್ನು ನಿನ್ನ ಅತ್ತೆಯಾಗಿ ಅಲ್ಲ, ಒಬ್ಬಳು ಹೆಣ್ಣಾಗಿ ಹೇಳ್ತಾ ಇದ್ದೀನಿ. ಕೊನೆಗೆ ನಿನಗೆ ಸವತಿಯಾಗಿ ಬಂದರೂ ಬಂದಾಳು, ಹುಷಾರು ಎಂದು ಸುಧಾಳ ಮನಸ್ಸಿನಲ್ಲಿ ವಿಷದ ಬೀಜ ಬಿತ್ತಲು ಶುರು ಮಾಡಿದಳು. ಏನತ್ತೆ, ಹೆತ್ತ ತಾಯಿಯಾಗಿ ಮಗನ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಸ್ವಂತ ಹೆತ್ತ ಮಗನ ಮೇಲೆ ಸೊಸೆಯ ಮುಂದೆ ಆಪಾದನೆ ಮಾಡೋ ತಾಯಿ ನೀವೇ ಅಂತ ಕಾಣಿಸುತ್ತೆ. ನಿಮಗೆ ನಿಮ್ಮ ಮಗನ ಮೇಲೆ ನಂಬಿಕೆ ಇಲ್ಲದೆ ಇರಬಹುದು, ಆದರೆ ನನ್ನ ಗಂಡನ ಮೇಲೆ ನನಗೆ ಪೂರ್ತಿ ವಿಶ್ವಾಸ ಇದೆ ಅಂತ ಹೇಳಿದವಳೆ ಗೌರಿಯನ್ನು ಕರೆದುಕೊಂಡು ರೂಮಿಗೆ ಬರುತ್ತಾಳೆ. ಇಂಜೆಕ್ಷನ್ ತೆಗೆದುಕೊಂಡಿದ್ದ ಪರಿಣಾಮ ಕೈ ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ಸುಧಾ, ಗೌರಿ, ಅತ್ತೆ ಮಾತಿಗೆ ನೀನು ತಲೆ ಕೆಡಿಸ್ಕೊಳ್ಬೇಡ. ಅವರು ನಿನ್ನ ಮೇಲಿನ ಕೋಪಕ್ಕೆ ಆ ರೀತಿಯೆಲ್ಲ ಮಾತಾಡ್ತಾ ಇದ್ದಾರೆ. ಅವರು ಆ ರೀತಿ ಹೇಳಿದ್ರು ಅಂತ ನಾನೇನು ನಿನ್ನ ಮೇಲೆ ಅನುಮಾನ ಪಡೋದಿಲ್ಲ. ಯಾಕಂದರೆ ಅನ್ನ ಬೆಂದಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಇಡೀ ಅನ್ನವನ್ನೇ ಹಿಸುಕಿ ನೋಡಬೇಕಾಗಿಲ್ಲ. ಒಂದೆರಡು ಅಗಳು ಹಿಸುಕಿದರೆ ಸಾಕು. ನೀನು ಇಲ್ಲೇ ಕುಳಿತಿರು, ಕಾಫಿ ಮಾಡಿಕೊಂಡು ಬರ್ತೀನಿ ಅಂತ ಹೇಳಿದವಳೆ ಕಾಫಿ ಮಾಡಲು ಅಡುಗೆ ಮನೆಗೆ ಬರುತ್ತಾಳೆ. ತನ್ನ ಮಾತು ಮೀರಿ ಕೆಂಚನನ್ನು ಹಾಲು ಕರೆಯಲು ಕರೆಸಿದ್ದಕ್ಕೆ ಗಂಡನ ಮೇಲೆ ಕೂಗಾಡಲು ಶುರು ಮಾಡಿದಳು ನಂಜಮ್ಮ. ನಿಮಗೆ ನನ್ನ ಮಾತು ಅಂದರೆ ಸದರ ಆಗ್ಬಿಟ್ಟಿದೆ ಅಲ್ವಾ? ನಾನೇನು ಅವಳಿಗೆ ಹೇಳಬಾರದ ಕೆಲಸ ಹೇಳಿಲ್ಲ. ಯಾಕೆ ಅವಳು ಅವರ ಅಪ್ಪನ ಮನೆಯಲ್ಲಿ ಇದ್ದಾಗ ಹಾಲು ಕರೀತಾ ಇರಲಿಲ್ವೇ? ಕೊಟ್ಟಿಗೆ ಕಸ ಗುಡಿಸಿ ಮಾಡ್ತಾ ಇದ್ಲು ತಾನೇ? ಅಪ್ಪನ ಮನೆಯಲ್ಲಿ ಮಾಡಬಹುದು, ಇಲ್ಲಿ ಮಾಡೋದಕ್ಕೆ ಏನು ದಾಡಿ ಎಂದಳು ನಂಜಮ್ಮ. ಶೇಖರ್, ಅವಳ ಅಪ್ಪನ ಮನೆಯಲ್ಲಿ ಇದ್ದಿದ್ದು ಒಂದೇ ಹಸು. ಒಂದು ಹಸು ಹಾಲು ಕರೆಯೋದಕ್ಕೆ ಏನು ಕಷ್ಟ ಆಗೋದಿಲ್ಲ. ಆದರೆ ನಮ್ಮ ಮನೆಯಲ್ಲಿ ಇರೋದು 5 ಹಸುಗಳು. ಪಾಪ, ಅಷ್ಟು ಚಿಕ್ಕ ಹುಡುಗಿ ಕೈಯಲ್ಲಿ 5 ಹಸುಗಳ ಹಾಲು ಕರೆಯೋದಕ್ಕೆ ಆಗುತ್ತಾ? ನೀನೇ ಹೇಳು ಎಂದರು ಶೇಖರ್. ನೋಡಿ, ನನಗೆ ಅದೆಲ್ಲ ಗೊತ್ತಿಲ್ಲ. ಅವಳು ಈ ಮನೆಯಲ್ಲಿ ಇರಬೇಕು ಅಂತ ಅಂದರೆ ನಾನು ಹೇಳಿದ ಕೆಲಸ ಮಾಡಬೇಕು, ಇಲ್ಲ ಅಂತ ಅಂದರೆ ಅವರಪ್ಪನ ಮನೆಗೆ ವಾಪಸ್ ಹೋಗ್ತಾ ಇರಲಿ ಎಂದಳು. ನೋಡು ನಂಜಿ, ನೀನು ಹಾಲು ಕರೆಯೋದು ಕೊಟ್ಟಿಗೆ ಕೆಲಸ ಬಿಟ್ಟು ಬೇರೆ ಏನಾದರೂ ಕೊಡು, ನಾನು ಬೇಡ ಅನ್ನೋದಿಲ್ಲ. ಅಂತಹ ದೊಡ್ಡ ಕೆಲಸ ಅವಳಿಗೆ ವಹಿಸೋದಕ್ಕೆ ಹೋಗಬೇಡ, ಸ್ವಲ್ಪ ಕೋಪದಲ್ಲೇ ಹೇಳಿದರು ಶೇಖರ್.
ಸರಿ, ಹಾಗಿದ್ರೆ ನಾನು ಬೇರೆ ಕೆಲಸನೇ ಕೊಡ್ತೀನಿ, ಆದರೆ ಹಾಲು ಕರೆಯೋ ಕೆಲಸ ಬೇಡ, ಕೊಟ್ಟಿಗೆನ ಅವಳೇ ಕ್ಲೀನ್ ಮಾಡಬೇಕು, ನೀವು ಆ ಕೆಲಸಕ್ಕೂ ಅಡ್ಗಾಲು ಹಾಕ್ಕೊಂಡು ಬರಬಾರ್ದು ಎನ್ನಲು ಎರಡು ಕೆಲಸಗಳಲ್ಲಿ ಒಂದು ಕೆಲಸ ಕಡಿಮೆ ಆಗಿದ್ದು ಕಂಡು ಸರಿ ಆಯಿತು, ಆದರೆ ಅವಳಿಗೆ ಇನ್ನು ಒಂದು ವಾರ ಯಾವ ಕೆಲಸನೂ ಹೇಳಬೇಡ, ಪಾಪ ಆ ಹುಡುಗಿ ಕೈಗೆ ನೀನೇ ಗಾಯ ಮಾಡಿದ್ಯಾ, ಇದಕ್ಕಾದರೂ ಕರುಣೆ ತೋರಿಸು ಎಂದರು. ಗಂಡನ ಕಡೆ ದುರುದುರನೆ ನೋಡುತ್ತಾ ಅಲ್ಲಿಂದ ಎದ್ದು ಹೋಗುತ್ತಾರೆ ನಂಜಮ್ಮ. ಇವಳನ್ನು ಈ ಜನ್ಮದಲ್ಲಿ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ ಎಂದುಕೊಂಡು ಸುಮ್ಮನೆ ಕುಳಿತರು. ಸುಧಾ ಎಲ್ಲರಿಗೂ ಕಾಫಿ ಮಾಡಿಕೊಂಡು ಬಂದು ಕೊಟ್ಟು ತನಗೆ ಮತ್ತು ಗೌರಿಗೆ ರೂಮಿಗೆ ತೆಗೆದುಕೊಂಡು ಹೋಗುತ್ತಾಳೆ. ಅವಳ ಕೈಗೆ ಕಾಫಿ ಲೋಟ ಕೊಡುತ್ತಾ, ಗೌರಿ, ಹೇಗಿದ್ರೂ ನೀರು ಕಾದಿದೆ, ಹೋಗಿ ಸ್ನಾನ ಮಾಡು. ಡಾಕ್ಟರ್ ಹೇಳಿರೋದು ನೆನಪಿದೆ ತಾನೇ? ಆ ಕೈಗೆ ನೀರು ತಾಕದಂತೆ ನೀರು ಹಾಕು. ನಿನಗೆ ಅಷ್ಟು ಕಷ್ಟ ಆದರೆ ಹೇಳು, ನಾನೇ ಬಂದು ನಿನಗೆ ಸಹಾಯ ಮಾಡ್ತೀನಿ ಎಂದಳು. ಪರವಾಗಿಲ್ಲ ಅಕ್ಕ, ನಾನೇ ಹೇಗೋ ಮಾಡ್ಕೋತೀನಿ, ಏನೂ ತೊಂದರೆ ಇಲ್ಲ. ಆದರೆ ಅಕ್ಕ, ನಾನು ನಿನ್ನೆ ಬರಬೇಕಾದ್ರೆ ನನ್ನ ಯಾವ ಬಟ್ಟೆನೂ ತಗೊಂಡು ಬಂದಿಲ್ಲ ಎನ್ನಲು, ಹೋಗಲಿ ಬಿಡು, ನನ್ನವೇ ಕೆಲವು ಚೂಡಿದಾರ್ ಇದೆ, ಸ್ವಲ್ಪ ಟೈಟ್ ಅಂತ ಹೇಳಿ ಹಾಗೇ ಇಟ್ಟಿದ್ದೆ. ಮೋಸ್ಟ್ಲಿ ನಿನಗೆ ಹಾಕಬಹುದು ಅನಿಸುತ್ತೆ. ಸ್ಲೀವ್ ಸ್ವಲ್ಪ ಚಿಕ್ಕದು ಇರೋದು ನೋಡಿನೇ ಕೊಡ್ತೀನಿ, ಯಾಕಂದರೆ 3/4 ಇರೋದು ಹಾಕೋದಕ್ಕೆ ಹೋದರೆ ಗಾಯ ಟಚ್ ಆಗುತ್ತೆ ಅಂತ ಹೇಳಿ ಗೌರಿಗೆ ಹೊಂದುವಂತಹ ಬಟ್ಟೆ ಹುಡುಕಿ ಕೊಟ್ಟಳು ಸುಧಾ. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಬದಲಾವಣೆ ಮಾಡಬೇಕು ಎಂಬುವ ಅಂಶ ಏನಾದರೂ ನಿಮಗೆ ಕಂಡುಬಂದರೆ ದಯವಿಟ್ಟು ತಿಳಿಸಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.